ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತತೋ ಜಯ ಮುದೀರಯೇತ್. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಡುಂಡುಭನ ಆತ್ಮಕತೆ, ಡುಂಡುಭನಿಂದ ರುರುವಿಗೆ ಅಹಿಂಸೋಪದೇಶವೆಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಡುಂಡುಭ ಸರ್ಪರೂಪನಾದ ಸಹಸ್ರಪಾದ ಋಷಿಯು ಹೇಳುತ್ತಾನೆ, ಸಖಾ ಬಭೂವ ಮೇ ಪೂರ್ವಂ ಖಗಮೋ ನಾಮ ವೈದ್ಯುಜಃ ಭೃಶಂ ಸಂಶಿತವಾಕ್ತಾತ ತಪೋಬಲ ಸಮನ್ವಿತಃ. ವಿಪ್ರೋತ್ತಮ ಅಂದರೆ ರುರುವನ್ನು ಕುರಿತು ಆ ಡುಂಡುಭ ಜಾತಿಯ ಸರ್ಪವು ಅಥವಾ ಸರ್ಪದ ರೂಪದಲ್ಲಿದ್ದ ಆ ಸರ್ಪ ಜನ್ಮದಲ್ಲಿದ್ದಂತಹ ಸಹಸ್ರಪಾದ ಋಷಿಯು ಹೇಳುತ್ತಿರುವನು, ವಿಪ್ರೋತ್ತಮ, ಹಿಂದೆ ನನಗೆ ಖಗಮನೆಂಬ ಹೆಸರಿನ ಬ್ರಾಹ್ಮಣನು ಸ್ನೇಹಿತನಾಗಿದ್ದನು. ಅವನು ತಪೋಬಲದಿಂದ ಯುಕ್ತನಾಗಿದ್ದನು. ಆದರೆ ಅವನು ಗಡಸು ಮಾತಿನವನಾಗಿದ್ದನು. ನಾನು ಒಂದು ದಿನ ನನ್ನ ಪ್ರಿಯಮಿತ್ರನಾದ ಖಗಮನ ಮನೆಗೆ ಯಾವುದೋ ಒಂದು ಯಜ್ಞಕ್ಕೆ ಆಹ್ವಾನವನ್ನು ನೀಡಲು ಹೋಗಿದ್ದೆನು. ಆ ವೇಳೆಗೆ ಸರಿಯಾಗಿ ಖಗಮನು ದೈನಂದಿನ ಅಗ್ನಿಹೋತ್ರ ಕಾರ್ಯದಲ್ಲಿ ನಿರತನಾಗಿದ್ದನು. ನಾನು ಅಲ್ಲಿಯೇ ಇದ್ದ ದರ್ಭೆಯಲ್ಲಿ ಒಂದು ಹಿಡಿಯನ್ನು ಹಿಡಿದುಕೊಂಡು ಅದನ್ನು ಹಾವಿನ ಆಕಾರವಾಗಿ ಸುತ್ತಿ ಆ ಕೃತಕ ಸರ್ಪವನ್ನು ಖಗಮನ ಹಿಂಬದಿಯಿಂದ ಎಸೆದನು. ನನ್ನ ಕೃತಕ ಸರ್ಪದ ಪರಿಣಾಮವಾಗಿ ಖಗಮನು ಭಯಪಟ್ಟಿದ್ದು ಮಾತ್ರವಲ್ಲದೆ ಪ್ರಜ್ಞಾಹೀನನೂ ಆದನು. ಕೆಲವು ಗಳಿಗೆಗಳ ಕಳೆದ ನಂತರ ಖಗಮನಿಗೆ ಪ್ರಜ್ಞೆಯುಂಟಾಯಿತು. ಸುತ್ತಲೂ ನೋಡಿದನು. ದರ್ಬೆಯಿಂದ ಮಾಡಿದ ಕೃತಕ ಸರ್ಪವು ಹತ್ತಿರದಲ್ಲಿಯೇ ಬಿದ್ದಿದ್ದಿತು. ನನ್ನನ್ನು ನೋಡುತ್ತಲೇ ಖಗಮನಿಗೆ ಬಹಳವಾದ ಕೋಪವುಂಟಾಯಿತು. ನನ್ನನ್ನು ಕೃತಕ ಸರ್ಪದಿಂದ ಪ್ರಜ್ಞಾಹೀನನನ್ನಾಗಿ ಮಾಡಿದೆಯಾದ ಕಾರಣ ನೀನೂ ಕೂಡ ವಿಷರಹಿತವಾದ ಸರ್ಪವಾಗು ಎಂದು ಖಗಮನು ನನ್ನನ್ನು ಶಪಿಸಿಬಿಟ್ಟನು. ಅವನ ತಪಶಕ್ತಿಯು ಎಷ್ಟೆಂಬುದು ನನಗೆ ತಿಳಿದಿತ್ತು. ಒಡನೆಯೇ ಉದ್ವಿಗ್ನ ಹೃದಯನಾದ ನಾನು ಬದ್ಧಾಂಜಲಿಯಾಗಿ ಮೃದುವಾದ ಮಾತಿನಿಂದ ವಿನೀತನಾಗಿ ಹೇಳಿದೆನು, ಖಗಮ, ನಾನು ನಿನ್ನನ್ನು ಪ್ರಜ್ಞಾಹೀನನಾಗುವಂತೆ ಮಾಡಲು ಕೃತಕ ಸರ್ಪವನ್ನು ನಿನ್ನ ಮೇಲೆ ಬಿಡಲಿಲ್ಲ. ನೀನು ನನ್ನ ಆಪ್ತ ಮಿತ್ರನು. ನಾವಿಬ್ಬರೂ ಒಂದೆರಡು ನಿಮಿಷಗಳ ಕಾಲ ನಕ್ಕು ನಲಿಯಬೇಕೆಂಬ ಅಪೇಕ್ಷೆಯಿಂದ ಪರಿಹಾಸಕ್ಕಾಗಿ ನಾನೇ ಈ ಕಾರ್ಯವನ್ನು ಮಾಡಿದೆನು. ನನ್ನನ್ನು ದಯಮಾಡಿ ಕ್ಷಮಿಸು. ಮಿತ್ರನ ಮೇಲೆ ಅಭಿಮಾನವಿಟ್ಟು ನೀನಿತ್ತಿರುವ ಶಾಪವನ್ನು ಹಿಂತೆಗೆದುಕೋ. ಆದರೆ ಬಹಳ ಉದ್ವಿಗ್ನನಾಗಿದ್ದ ನನ್ನನ್ನು ಕಂಡು ಭ್ರಾಂತನಾಗಿದ್ದ ಆ ತಪಸ್ವಿಯು ಸುದೀರ್ಘವಾದ ಮತ್ತು ಉಷ್ಣವಾದ ನಿಟ್ಟುಸಿರು ಬಿಡುತ್ತಾ ಹೇಳುತ್ತಾನೆ, ಮಿತ್ರ, ನಿನಗೆ ತಿಳಿದಿರುವಂತೆಯೇ ನಾನು ಇದುವರೆಗೂ ಯಾವ ಕಾರಣಕ್ಕಾಗಿಯೂ ಸುಳ್ಳನ್ನಾಡಿಲ್ಲ. ಆದುದರಿಂದ ಈಗ ನಾನು ಹೇಳಿರುವ ಮಾತು ಸುಳ್ಳಾಗದು. ನಾನು ಹೇಳಿದಂತೆ ನಡೆದೇ ತೀರುವುದು. ಆದರೂ ಶಾಪ ಪರಿಹಾರದ ವಿಷಯವಾಗಿ ನಿನ್ನೊಡನೆ ಕೆಲವು ಮಾತುಗಳನ್ನು ಹೇಳುತ್ತೇನೆ. ಆ ಮಾತುಗಳನ್ನು ನೀನು ಕೇಳುವುದು ಮಾತ್ರವಲ್ಲದೆ ನಿನ್ನ ಹೃದಯದಲ್ಲೂ ಅವನ್ನು ಧಾರಣೆ ಮಾಡಿಕೊಂಡಿರು. ಪ್ರಮತಿಗೆ ರುರುವೆಂಬ ಹೆಸರಿನ ಶುದ್ಧ ಚರಿತನಾದ ಮಗನೊಬ್ಬನು ಹುಟ್ಟುತ್ತಾನೆ. ಅವನನ್ನು ನೋಡಿದೊಡನೆಯೇ ನೀನು ಈ ಶಾಪದಿಂದ ವಿಮೋಚನೆಯನ್ನು ಹೊಂದುವೆ.
ನನ್ನ ಮಿತ್ರನು ಹೇಳಿದ್ದಂತೆಯೇ ಪ್ರಮತಿಯ ಮಗನಾದ ರುರುವೆಂದು ಪ್ರಸಿದ್ಧನಾಗಿರುವನು ನೀನೇ ಎಂದು ನಾನು ತಿಳಿಯುತ್ತೇನೆ. ನಿನ್ನ ದರ್ಶನದಿಂದ ಶಾಪ ವಿಮೋಚನೆಯಾಗಿ ಸ್ವಸ್ವರೂಪವನ್ನು ಪಡೆದು ನಿನ್ನ ಹಿತಾರ್ಥವಾಗಿ ಕೆಲವು ಮಾತುಗಳನ್ನು ಆಡುತ್ತೇನೆ. ಡುಂಡುಭನು ಈ ರೀತಿ ಹೇಳಿ ಹಾವಿನ ಶರೀರವನ್ನು ಬಿಟ್ಟು ತೇಜಸ್ವಿಯಾದ ಋಷಿಯಾಗಿ ರುರುವಿನ ಮುಂದೆ ನಿಂತು ಅಪ್ರತಿಮ ತೇಜಸ್ಕನಾದ ರುರುವನ್ನು ಕುರಿತು ಹೀಗೆ ಹೇಳಿದನು. ರುರು ಮಹರ್ಷಿಯೇ, ನೀನೇ ಪ್ರಮತಿಯ ಮಗನು. ನಿನ್ನ ದರ್ಶನದಿಂದ ನನಗಿಂದು ಶಾಪ ವಿಮೋಚನೆಯಾಯಿತು. ನಿನಗೆ ಶ್ರೇಯಸ್ಕರವಾದ ಒಂದೆರಡು ಮಾತುಗಳನ್ನಾಡಿ ನಾನು ನನ್ನ ಆಶ್ರಮಕ್ಕೆ ಹೋಗುವೆನು. ಅಹಿಂಸಾ ಪರಮೋ ಧರ್ಮ ಸರ್ವ ಪ್ರಾಣ ಭೃತಾಂಬರ ತಸ್ಮಾತ್ ಪ್ರಾಣ ಭೃತಃ ಸರ್ವಾನ್ ಅಹಿಂಸಾತ್ ಬ್ರಾಹ್ಮಣ ಕ್ವಚಿತ್. ಬ್ರಾಹ್ಮಣ ಸೌಮ್ಯ ವಿವೇಹ ಬ್ರಾಹ್ಮಣ ಸೌಮ್ಯ ಏವೇಹ ಭವತೀತಿ ಪುರಾಶ್ರುತಿ. ವೇದ ವೇದಾಂಗವಿನ್ನಾಮ ಸರ್ವಭೂತ ಭಯಪ್ರದಃ ಅಹಿಂಸಾ ಸತ್ಯವಚನಂ ಕ್ಷಮಾ ಚೇತಿ ವಿನಿಶ್ಚಿತಂ. ಬ್ರಾಹ್ಮಣಸ್ಯ ಪರೋ ಧರ್ಮೋ ವೇದಾನಾಂ ಧಾರಣಾಪಿ ಚ ಕ್ಷತ್ರಿಯಸ್ಯ ಹಿ ಯೋ ಧರ್ಮಃ ಸಹಿ ನೇಷ್ಯೇತ ವೈತವ. ದಂಡಧಾರಣ ಮುಗ್ರತ್ವಂ ಪ್ರಜಾನಾಂ ಪರಿಪಾಲನಂ ತದಿದಂ ಕ್ಷತ್ರಿಯಸ್ಯಾಸೀತ್ ಕರ್ಮ ವೈ ಶೃಣು ಮೇ ರುರೋ. ಸಕಲ ಪ್ರಾಣಿಗಳಲ್ಲಿಯೂ ಶ್ರೇಷ್ಠನಾದವನೇ, ಅಹಿಂಸೆ ಎಂಬುದೇ ಎಲ್ಲ ಧರ್ಮಗಳಿಗಿಂತಲೂ ಶ್ರೇ ಪರಮ ಶ್ರೇಷ್ಠವಾದ ಧರ್ಮವಾಗಿದೆ. ಆದುದರಿಂದಲೇ ಬ್ರಾಹ್ಮಣನಾದವನು ಪ್ರಾಣಿಹಿಂಸೆಯನ್ನು ಎಂದಿಗೂ ಮಾಡಬಾರದು. ಬ್ರಾಹ್ಮಣನು ಸೌಮ್ಯ ಸ್ವಭಾವದವನೆಂದು ಹಿಂದಿನಿಂದಲೂ ಪ್ರಖ್ಯಾತವಾಗಿದೆ. ವೇದ ವೇದಾಂಗವಿದನಾಗಿರುವುದರಿಂದಲೇ ಅವನು ಸರ್ವಭೂತಗಳಿಗೂ ಅಭಯಪ್ರದನೆಂದು ಅಹಿಂಸೆ, ಸತ್ಯನಿಷ್ಠೆ ಮತ್ತು ಕ್ಷಮೆ ಇವುಗಳೇ ಅವನ ಮುಖ್ಯ ಗುಣಗಳಾಗಿರುವವೆಂದು ನಿಶ್ಚಯ ಮಾಡಬಹುದಾಗಿದೆ. ವೇದಾಭ್ಯಾಸ ಮಾಡುವುದು ಮತ್ತು ವೇದಾಂಗಗಳನ್ನು ತಿಳಿದುಕೊಳ್ಳುವುದು ಬ್ರಾಹ್ಮಣನಿಗೆ ಶ್ರೇಷ್ಠವಾದ ಧರ್ಮಗಳಾಗಿವೆ. ಕ್ಷತ್ರಿಯನಿಗೆ ಯಾವ ಧರ್ಮವಿರುವುದೋ ಆ ಧರ್ಮವು ನಿನಗೆ ಉಚಿತವಲ್ಲ. ದಂಡಧಾರಣೆ, ಉಗ್ರತೆ, ಪ್ರಜಾಪಾಲನೆ ಇವುಗಳು ಕ್ಷತ್ರಿಯನ ಧರ್ಮಗಳು. ದ್ವಿಜಶ್ರೇಷ್ಠನೇ, ಜನಮೇಜಯನ ಸರ್ಪಯಾಗದ ಸಮಯದಲ್ಲಿ ಅಸಂಖ್ಯಾತವಾದ ಸರ್ಪಗಳಿಗೆ ಹಿಂಸೆಯಾಯಿತು. ಅನೇಕ ಸರ್ಪಗಳು ಪ್ರಾಣ ತೊರೆದವು. ಆ ಸಮಯದಲ್ಲಿ ಭೀತಿ ಹೊಂದಿದ್ದ ಸರ್ಪಗಳ ರಕ್ಷಣೆಯು ತಪಸ್ಸಿನ ಬಲವನ್ನು ಹೊಂದಿದ್ದ, ವೀರ್ಯ ಸಂಪನ್ನನಾಗಿದ್ದ, ವೇದವೇದಾಂಗ ಪಾರಂಗತನಾಗಿದ್ದ ಆಸ್ತೀಕನೆಂಬ ಬ್ರಾಹ್ಮಣ ಶ್ರೇಷ್ಠನಿಂದಲೇ ಆಯಿತು ಎಂದು ಸೂತಮುನಿಗಳು ಶೌನಕಾದಿಗಳಿಗೆ ಹೇಳುವಲ್ಲಿಗೆ ಮಹಾಭಾರತದ ಆದಿಪರ್ವದ ಹನ್ನೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.